ಅನುಷಾ ಸಾಯಂಕಾಲದವರೆಗೂ ಮನೇಲೇ ಇರ್ತಾಳೆ. ಆಮೇಲೆ ಅವಳಿಗೆ ಅನ್ಸುತ್ತೆ, ಬಲವಂತವಾಗಿ ಅಂಕಿತ್ ಜೊತೆ ಜೀವನ ಮಾಡೋಕ್ಕಿಂತ ತಾನು ಯಾಕೆ ಸ್ವತಂತ್ರವಾಗಿ ಜೀವನ ಮಾಡಬಾರ್ದು, ನಾನು ಯಾಕೆ ನಮ್ಮ ಮನೆಗೆ ವಾಪಸ್ ಹೋಗ್ಬಾರ್ದು ಅಂತ ಹೇಳಿ ಗಟ್ಟಿ ನಿರ್ಧಾರ ಮಾಡಿ ತನ್ನ ಲಗೇಜ್ನೆಲ್ಲ ತಗೊಂಡು ಸೀದಾ ಬಸ್ ಸ್ಟ್ಯಾಂಡಿಗೆ ಬರ್ತಾಳೆ. ಒಂದ್ ಸ್ವಲ್ಪ ಜಾಗ ಬಿಡಿ, ನಾನು ಬಸ್ ಹತ್ಬೇಕು.
ನೋಡಮ್ಮ, ನಾವು ಬೇಕು ಅಂತ ಬಸ್ಸಿಗೆ ಅಡ್ಡ ನಿಂತ್ಕೊಂಡಿಲ್ಲ. ಪಾಪ ಇಲ್ಲಿ ಯಾರಿಗೋ ಆಕ್ಸಿಡೆಂಟ್ ಆಗಿದೆ. ಯಾರ ಮನೆಯವರೋ ಏನೋ ಒಂದು ಗೊತ್ತಾಗ್ತಿಲ್ಲ.
ಹೌದಾ, ಪಾಪ. ಅಂಕಿತ್ ನೋಡಿದ ತಕ್ಷಣ ಅನುಷಾಗೆ ತುಂಬಾನೇ ಗಾಬರಿ ಆಗುತ್ತೆ. ಅಂಕಿತ್, ಅಂಕಿತ್, ಏನಾಯ್ತು ನಿಮ್ಗೆ? ಅಂಕಿತ್, ಎದ್ದೇಳಿ ಅಂಕಿತ್, ಪ್ಲೀಸ್ ಸ್ವಲ್ಪ ಹೆಲ್ಪ್ ಮಾಡಿ, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ. ಇವರು ನಮ್ಮ ಯಜಮಾನ್ರು, ಪ್ಲೀಸ್ ದಯವಿಟ್ಟು ಹೆಲ್ಪ್ ಮಾಡಿ.
ಹೌದಾ, ಸರಿ ಕಣಮ್ಮ, ಬನ್ನಿ ಬೇಗ ಬೇಗ ಎಲ್ಲರೂ ಇವ್ರನ್ನ ಎತ್ಕೊಳ್ಳಿ.
ಅಲ್ಲಿರೋರೆಲ್ಲ ಅನುಷಾಗೆ ಅಂಕಿತ್ನ ಹಾಸ್ಪಿಟ್ಲಿಗೆ ಸೇರ್ಸಕ್ಕೆ ತುಂಬಾನೇ ಸಹಾಯ ಮಾಡ್ತಾರೆ. ಅಂಕಿತ್, ಏನಾಯ್ತು ನಿಮ್ಗೆ? ನೀವು ಊರಿಗೆ ಹೋಗ್ತೀನಿ ಅಂತ ಹೇಳಿ ಹೋಗಿದ್ರಿ ಅಲ್ವಾ? ನೀವು ಎಲ್ಲಿ ಹೋಗಿದ್ರಿ? ಅಯ್ಯೋ ದೇವ್ರೆ, ಅಂಕಿತ್ ನನ್ನ ಜೊತೆ ಜೀವನ ಮಾಡ್ತಾ ಇದ್ರು ಪರವಾಗಿಲ್ಲ, ಅವ್ರು ಎಲ್ಲೇ ಇದ್ರು ಚೆನ್ನಾಗಿರ್ಬೇಕು. ಹಲೋ ಸ್ಫೂರ್ತಿ, ನಾನು ಅನುಷಾ ಮಾತಾಡ್ತಿರೋದು. ಅಂಕಿತ್ಗೆ ಆಕ್ಸಿಡೆಂಟ್ ಆಗಿದೆ, ಅವ್ರನ್ನ ಹಾಸ್ಪಿಟಲ್ಗೆ ಸೇರ್ಸಿದ್ದೀನಿ, ನೀನು ಸ್ವಲ್ಪ ಬರ್ತೀಯಾ? ಹಾ ಸರಿ. ಹಲೋ ಹಲೋ ಪ್ರೀತಮ್ ಅವರೇ, ಅಂಕಿತ್ಗೆ ಆಕ್ಸಿಡೆಂಟ್ ಆಗಿದೆ, ನಾನು ಅವ್ರನ್ನ ಹಾಸ್ಪಿಟಲ್ಗೆ ಸೇರ್ಸಿದ್ದೀನಿ. ನನಗೇನು ತೋಚ್ತಾನೆ ಇಲ್ಲ, ದಯವಿಟ್ಟು ನೀವು ಇಲ್ಲಿಗೆ ಬರ್ತೀರಾ? ಹಾಂ, ನಾನು ವಾಟ್ಸಪ್ ಮಾಡ್ತೀನಿ. ಹಾಂ ಸರಿ.
ಇಲ್ಲಿ ಅಂಕಿತ್ ಕಡೆಯವ್ರು ಯಾರಮ್ಮ?
ಹಾಂ ಸರ್, ಬಂದೆ.
ನೋಡಮ್ಮ, ಇವ್ರ ತಲೆಗೆ ಪೆಟ್ಟು ಬಿದ್ದು ತುಂಬ ರಕ್ತ ಹೋಗಿದೆ. ಇಮಿಡಿಯೇಟ್ ಆಗಿ ಇವ್ರಿಗೆ ಬ್ಲಡ್ ಕೊಡಬೇಕಾಗುತ್ತೆ. ಇಲ್ಲ ಅಂದರೆ ಇವ್ರು ಬದುಕೋದೇ ಇಲ್ಲ. ಬೇಗ ಬ್ಲಡ್ಗೆ ಅರೇಂಜ್ ಮಾಡಿ.
ಅಂಕಿತ್, ನೀವಿದೇನು ಮಾಡ್ಕೊಂಡ್ಬಿಟ್ರಿ? ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನಾನು ಅಂಕಿತ್ನ ಉಳಿಸ್ಕೊಳ್ಳೇಬೇಕು. ಅಕ್ಕ, ಏನಾಯ್ತಕ್ಕ? ಏನಾಯ್ತು ಅಂತ ನನಗೂ ಗೊತ್ತಿಲ್ಲ. ನಾನು ನನ್ನ ಊರಿಗೆ ಹೋಗೋಣ ಅಂತ ಬಸ್ ಸ್ಟ್ಯಾಂಡಿಗೆ ಹೋಗಿದ್ದೆ. ಅಲ್ಲಿ ಜನ ಎಲ್ಲ ತುಂಬಿಕೊಂಡಿದ್ರು. ಯಾರಿಗೋ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿದ್ರು. ನೋಡಿದ್ರೆ ಅಂಕಿತ್. ಪಾಪ, ಅವ್ರು ಸಹಾಯ ಮಾಡಲಿಲ್ಲ ಅಂದ್ರೆ ನಾನು ಇವ್ರನ್ನ ಹಾಸ್ಪಿಟ್ಲ್ಗೂ ಸೇರ್ಸಕ್ಕಾಗ್ತಿರ್ಲಿಲ್ಲ. ಈಗ ಡಾಕ್ಟರ್ ಹೇಳ್ತಾ ಇದ್ದಾರೆ ತಲೆಗೆ ಪೆಟ್ಟಾಗಿ ತುಂಬಾ ರಕ್ತ ಹೋಗಿದೆ, ಈಗ ಅವ್ರಿಗೆ ರಕ್ತ ಕೊಡಬೇಕು, ಇಲ್ಲ ಅಂದ್ರೆ ಅವ್ರು ಬದುಕಲ್ಲ ಅಂತ. ನಂಗೊಬ್ಳಿಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಅಷ್ಟೊತ್ತಿಗಲ್ಲಿಗೆ ಪ್ರೀತಮ್ ಬರ್ತಾನೆ. ಅನುಷಾ ಪ್ರೀತಮ್ಗೂ ಎಲ್ಲ ವಿಚಾರ ಹೇಳ್ತಾಳೆ.
ಅನುಷಾ ಅವರೇ, ನೀವು ಯಾವುದಕ್ಕೂ ಏನೂ ಯೋಚನೆ ಮಾಡಬೇಡಿ. ನಾನು ಹೇಗೋ ಬ್ಲಡ್ ಎಲ್ಲ ಅರೇಂಜ್ ಮಾಡ್ತೀನಿ. ಸ್ಫೂರ್ತಿ ಅವರೇ, ನೀವು ಅನುಷಾ ಅವ್ರ ಜೊತೆ ಇರಿ, ನಾನು ಈಗಲೇ ಬಂದೆ.
ಪ್ರೀತಮ್ ಮತ್ತೆ ಸ್ಫೂರ್ತಿಯಿಂದ ಅನುಷಾಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಪ್ರೀತಮ್ ಹೇಗೋ ಮಾಡಿ ಬ್ಲಡ್ ಅರೇಂಜ್ ಮಾಡಿ ಅಂಕಿತ್ ಪ್ರಾಣ ಕಾಪಾಡ್ತಾನೆ. ಹಾಗೂ ಹೀಗೂ ಅಂಕಿತ್ ಒಂದು ವಾರ ಹಾಸ್ಪಿಟಲ್ನಲ್ಲೇ ಇರ್ತಾನೆ. ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಹೋದ್ಮೇಲೆ,
ಅಂಕಿತ್, ನೀನಿನ್ ರೆಸ್ಟ್ ತಗೋ, ನಾನಿನ್ ಹೊರಡ್ತೀನಿ.
ಅಂಕಿತ್, ಇದೆಲ್ಲ ಹೇಗಾಯ್ತು?
ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಅನುಷಾ. ನಾನು ನನ್ನ ತಂಗಿನ, ನಮ್ಮ ಅಣ್ಣನ್ನ ನಂಬಿ ನಿನಗೆ ಬಾಯಿಗೆ ಬಂದಂಗೆಲ್ಲ ಮಾತಾಡಿ ನಿನ್ನಿಂದನೇ ನನ್ನ ಜೀವನ ಹಾಳಾಯಿತು ಅಂತ ಹೇಳಿ ಅಲ್ಲಿಗೆ ಹೋದೆ. ಆದರೆ ಅವರಿಬ್ಬರು ನನ್ನ ಕರೆಸ್ಕೊಂಡಿದ್ದು ಆಸ್ತಿ ಪತ್ರಕ್ಕೆ ಸೈನ್ ಮಾಡಿಸ್ಕೊಳಕ್ಕಷ್ಟೆ. ನನ್ನನ್ನು ಪ್ರೀತಿ ಮಾಡಿದ ಒಂದೇ ಒಂದು ಕಾರಣಕ್ಕೋಸ್ಕರ ನೀನು, ನಿಮ್ಮಪ್ಪ, ಅಮ್ಮ, ಬಂಧು ಬಳಗ ಎಲ್ಲರನ್ನೂ ಬಿಟ್ಟು ಬಂದೆ. ನನ್ನನ್ನು ನಂಬ್ಕೊಂಡು ಬಂದವಳಿಗೆ ನಾನು ಹೀಗೆ ಮಾಡ್ಬಿಟ್ನಲ್ಲ ಅನ್ನೋ ಯೋಚನೆಯಲ್ಲಿ ಬರಬೇಕಾದ್ರೆ ಆಕ್ಸಿಡೆಂಟ್ ಆಗೋಯ್ತು. ಆದರೂ ನಾನು ಕೇರ್ ಮಾಡಲಿಲ್ಲ. ಬಸ್ ಹತ್ಕೊಂಡು ಹೇಗೋ ಊರವರೆಗೂ ಬಂದೆ. ಬಸ್ಸಿಂದ ಇಳಿದ ತಕ್ಷಣ ತಲೆಯೆಲ್ಲ ಸುತ್ತಿ ಅಲ್ಲೇ ಬಿದ್ದೋದೆ. ಆಮೇಲೆ ನನಗೆ ಜ್ಞಾನ ಬಂದಾಗ ನಾನು ಹಾಸ್ಪಿಟ್ಲಲ್ಲಿದ್ದೆ. ನನ್ನ ಎದುರುಗಡೆ ನೀನಿದ್ದೆ.
ಹೋಗ್ಲಿ ಬಿಡಿ, ನೀವು ಮೊದಲು ಹುಷಾರಾಗಿ.
ಅನುಷಾ, ನೀನು ನನ್ನ ಕ್ಷಮಿಸ್ತೀಯ ಅಲ್ವಾ? ಇನ್ಯಾವತ್ತೂ ನಾನು ನಿನ್ನನ್ನು ಬಿಟ್ಟು ಹೋಗಲ್ಲ.
ನನಗೂ ಅಷ್ಟೇ, ನಿಮ್ಮನ್ನು ಬಿಟ್ಟು ಇರೋಕ್ಕಾಗಲ್ಲ.
ಇನ್ಮೇಲೆ ಏನೇ ಆಗಲಿ ನಾನು ನಿನ್ನನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ನನಗಿನ್ ಯಾರೂ ಬೇಡ. ನನಗಿನ್ ಜೀವನ ಪೂರ್ತಿ ನೀನೊಬ್ಳೆ. ನನ್ನ ತಂಗಿ ಫೋನ್ ಮಾಡಿದ್ ನೋಡಿ ನಾನು ನಿಜವಾಗ್ಲೂ ಅಣ್ಣಂಗೆ ಹುಷಾರಿಲ್ಲ ಅಂತ ಅಲ್ಲಿಗೆ ಹೋದೆ. ಆದರೆ ಅಲ್ಲಿಗೆ ಹೋಗಿ ನಿಜ ಏನು ಅಂತ ಗೊತ್ತಾದ್ಮೇಲೆ ನಾನು ಎಷ್ಟೊಂದು ಪಶ್ಚಾತ್ತಾಪ ಪಟ್ಟೆ ಗೊತ್ತಾ? ನನ್ನನ್ನು ನಂಬಿ ಬಂದಿದ್ದ ಅನುಷಾಗೆ ನಾನು ಮೋಸ ಮಾಡ್ತಿದ್ದೀನಲ್ಲ ಅಂತ ಎಷ್ಟು ಕೊರಗದೆ ಗೊತ್ತಾ?
ಹೋಗ್ಲಿ ಬಿಡಿ, ನಿಮಗೆ ಸತ್ಯ ಏನು ಅಂತ ಗೊತ್ತಾಯ್ತಲ್ವಾ? ನಮ್ಮ ಪ್ರೀತಿ ಅಂತದ್ದು ಅಂತ ಗೊತ್ತಾಯ್ತಲ್ವಾ? ನನಗಷ್ಟೇ ಸಾಕು.
Thanks Preetham, thank you so much. ನಾನು ನಿನ್ನ ಹತ್ರ ಫೋನಲ್ಲಿ ನನಗೆ ನೀನು ಹೇಳೋಕೆ ಯಾವ ಮಾತು ಬೇಕಾಗಿಲ್ಲ, ನನಗೆ ನನ್ನ ತಂಗಿ ಮತ್ತು ನಮ್ಮ ಅಣ್ಣನೇ ಇಂಪಾರ್ಟೆಂಟ್ ಅಂತ ಹೇಳಿ ನಿನ್ನ ಮಾತಿಗೂ ನಾನು ಬೆಲೆ ಕೊಡದೆ ಹೊಟ್ಟೋದೆ. ಆದರೂ ಕೂಡ ನೀನು ನನ್ನ ಕಷ್ಟದಲ್ಲಿದ್ದಾಗ ಸಹಾಯ ಮಾಡಿ ನನ್ನ ಉಳಿಸ್ಕೊಂಡಿದ್ಯಾ. Thank you so much. ಈಗ ಅದನ್ನೆಲ್ಲ ಬಿಡು, ಮೊದಲು ಹುಷಾರಾಗೋದನ್ನ ನೋಡು. ಪ್ರೀತಿಗೆ ಅಷ್ಟು ಪವರ್ ಇರುತ್ತೆ. ಪ್ರೀತಿನ ಅರ್ಥ ಮಾಡ್ಕೊಂಡವ್ರು ಮಾತ್ರ ಅದನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ. ಸರಿ, ನಾನಿನ್ನು ಬರ್ತೀನಿ.
ಪ್ರೀತಮ್ ಹೇಳಿದ್ ಕೇಳಿ ಸ್ಫೂರ್ತಿಗೆ ಪ್ರೀತಮ್ ತನಗೆ ಹೇಳಿದ್ದು ಅನ್ನೋದು ಚೆನ್ನಾಗಿ ಅರ್ಥ ಆಗುತ್ತೆ. ಅಕ್ಕ, ಏನೇ ಇದ್ರೂ ನನಗೆ ಫೋನ್ ಮಾಡಿ. ಅಂಕಿತ್ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಸರಿ, ನಾನೇನು ಬರ್ತೀನಿ.
ಹೇಗಿದ್ದಾನೆ ಈಗ ಅವನು? ಅಲ್ಲ ಕಣೆ, ನೀನು ಯಾಕೆ ಅಲ್ಲಿಗೆ ಹೋಗಿದ್ದೆ? ಹಾಸ್ಪಿಟ್ಲಿಗೆ ಹೋಗಿದ್ದೆ ಸರಿ, ನೋಡ್ಕೊಂಡಾಯ್ತು ಬಂದಾಯ್ತು. ಈಗ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದ್ಮೇಲೂ ಹೋಗಿ ಮಾತಾಡ್ಸೋಂಥ ಅವಶ್ಯಕತೆ ಏನಿತ್ತು? ಅಮ್ಮ, ಈಗ ಅವ್ರನ್ನ ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಬಂದಿರೋದ್ರಿಂದ ನಿನಗೇನು ಪ್ರಾಬ್ಲಮ್ಮು? ನಾನು ಏನು ಮಾಡಿದ್ರು ತಪ್ಪು ಅಲ್ವಾ? ಸರಿ ಬಿಡಮ್ಮ, ನಿನ್ನ ಹತ್ರ ಯಾರು ಏನು ಮಾತಾಡೋಕ್ಕಾಗುತ್ತೆ? ಈಗ ನೀನು ಬಹಳ ದೊಡ್ಡೋಳಾಗ್ಬಿಟ್ಟಿದ್ಯಲ್ಲ. ನಾನು ಪ್ರೀತಮ್ನ ತುಂಬಾನೇ ತಪ್ಪು ತಿಳ್ಕೊಂಡ್ಬಿಟ್ಟೆ ಅಂತ ನನಗನ್ನಿಸ್ತಾ ಇದೆ. ಇಲ್ಲ, ಪ್ರೀತಮ್ ತುಂಬಾ ಒಳ್ಳೆಯವರು. ನಾನು ಈಗಲೇ ಅವ್ರಿಗೆ ಫೋನ್ ಮಾಡಿ ಸಾರಿ ಕೇಳ್ತೀನಿ.
ಹಲೋ.
ಹಲೋ.
ಹ್ಞೂ, ಹೇಳಿ ಸ್ಫೂರ್ತಿ ಅವರೇ.
ಇದೇನಿದು ಸ್ಫೂರ್ತಿ ಅವರೇ ಅಂತೆಲ್ಲ ಮಾತಾಡ್ತಿದ್ದೀರಾ? ಏಕೆ, ಮೊದಲಿನಾಗೆ ಸ್ಫೂರ್ತಿ ಅಂತ ಮಾತಾಡ್ಬೋದಲ್ವಾ?
ಮೊದಲಾಗಿದ್ರೆ ನೀನು, ಸಾರಿ, ನೀವು ನನ್ನ ಪ್ರೀತಿ ಮಾಡ್ತಿದ್ರಿ, ಅದಕ್ಕೆ ಅಷ್ಟು ಕ್ಲೋಸಾಗಿ ಮಾತಾಡಿಸ್ತಿದ್ದೆ. ಆದರೆ ಈಗ ಅದೆಲ್ಲ ಇಲ್ವಲ್ಲ.
ಯಾರು ಹೇಳಿದ್ದು ನಾನು ನಿಮ್ಮನ್ನು ಪ್ರೀತಿ ಮಾಡ್ತಾ ಇಲ್ಲ ಅಂತ? ಪ್ರೀತಮ್, ನಾನು ಇವತ್ತಿಗೂ ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದೀನಿ.
ಹೌದಾ? ಮತ್ತು ಅವತ್ತು ಹೇಳಿದ್ರಿ ಇನ್ಮೇಲೆ ನೀವು ನನಗೆ ಫೋನ್ ಮಾಡಬೇಡಿ, ನಾನು ನಿಮಗೆ ಫೋನ್ ಮಾಡಲ್ಲ, ನಿಮ್ಮ ಕಂಡ್ರೆ ನನಗೆ ಇಷ್ಟ ಇಲ್ಲ. ಇವತ್ತು ಅನುಷಾ ಅಕ್ಕಂಗೆ ಬಂದಿರೋ ಪರಿಸ್ಥಿತಿ ನಾಳೆ ನನಗೂ ಬರ್ಬೋದಲ್ವಾ ಅಂತ. ಇವತ್ತು ನೋಡಿದ್ರೆ ಹೀಗೆ ಹೇಳ್ತಿದ್ದೀರಲ್ಲ.
ಅದು
ನೋಡಿ ಸ್ಫೂರ್ತಿ, ಪ್ರೀತಿ ಅನ್ನೋದು ಇನ್ನೊಬ್ಬರು ಬಲವಂತದಿಂದ ಹುಟ್ಟೋದಲ್ಲ. ನಿಮ್ಗಿಷ್ಟ ಇದ್ದರೆ ನೀವು ಪ್ರೀತಿ ಮಾಡಿ, ಬಲವಂತ ಇಲ್ಲ. ಅನುಷಾ ಅಂಕಿತ್ ಜಗಳ ಆದಾಗ ನಾವಿಬ್ರು ದೂರ ಆಗೋದು, ಅವರಿಬ್ರು ಒಂದಾದಾಗ ಮತ್ತು ನಾವಿಬ್ರು ಒಂದಾಗೋದು ಅಲ್ವಾ? ಇದು ಏನು ಚೆನ್ನಾಗಿರುತ್ತೆ? ನಿಮಗೆ ನನ್ನ ಮೇಲೆ ನಂಬಿಕೆ ಇದ್ದರೆ ಮಾತ್ರ ಪ್ರೀತಿ ಮಾಡಿ, ಇಲ್ಲ ಅಂದರೆ ಬೇಡ. ಒಂದು ದಿವಸ ಪ್ರೀತಿ ಇದೆ ಅನ್ನೋದು, ಮತ್ತೊಂದು ದಿನ ಪ್ರೀತಿ ಇಲ್ಲ ಅನ್ನೋದು. ನೀವು ನನ್ನ ಪ್ರೀತಿ ಮಾಡ್ತಿದ್ದೀರೋ ಇಲ್ವೋ ಅಂತ ನಿಮಗೆ ಕನ್ಫರ್ಮ್ ಇಲ್ಲ ಅಂದಮೇಲೆ ನಾನು ಹೇಗೆ ತಿಳ್ಕೊಳ್ಳಿ?
ಅಂದ್ರೆ ನಿಮ್ಮ ಪ್ರಕಾರ ನಾನು ನಿಮ್ಮನ್ನು ಪ್ರೀತಿ ಮಾಡ್ತಾ ಇಲ್ಲ?
ನನ್ನ ಪ್ರಕಾರ ಏನು? ನೀವೇ ಅವತ್ತು ಹೇಳಿದ್ರಲ್ಲ ನನಗೆ ನಿಮ್ಮ ಕಂಡ್ರೆ ಇಷ್ಟ ಇಲ್ಲ ಅಂತ. ಇವತ್ತು ನೋಡಿದ್ರೆ ನಾನು ನಿಮ್ಮನ್ನು ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದೀರಾ. ನಿಮಗೆ ಅದು ಡೌಟ್ ಇದೆ, ಮೊದಲು ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ.
ಹಲೋ ಹಲೋ ಪ್ರೀತಮ್, ನಾನು ಪ್ರೀತಮ್ನ ನಿಜವಾಗ್ಲೂ ಪ್ರೀತಿಸ್ತಿದ್ದೀನಿ. ಅದನ್ನು ಹೇಗೆ ಪ್ರೂವ್ ಮಾಡೋದು?
ಹಲೋ.
ಹಲೋ ಪ್ರೀತಮ್, ಇವತ್ತು ರಾತ್ರಿ ನಮ್ಮನೆ ಟೆರೆಸ್ ಮೇಲೆ ನಾವಿಬ್ರು ಮೀಟ್ ಆಗೋಣವಾ?
ಇಲ್ಲ ಸ್ಫೂರ್ತಿ, ಅದೆಲ್ಲ ಇವಾಗ ಚೆನ್ನಾಗಿರಲ್ಲ.
ಪ್ಲೀಸ್ ಪ್ರೀತಮ್, ಇವತ್ತು ಒಂದಿನ ಪ್ಲೀಸ್.
ಸಾರಿ ಸ್ಫೂರ್ತಿ ಅವರೇ, I am very sorry.
ಇಲ್ಲ, ಇವತ್ತು ನಾನು ಪ್ರೀತಮ್ನ ಹೇಗಾದ್ರೂ ಮಾಡಿ ಟೆರೆಸ್ ಮೇಲೆ ಮೀಟ್ ಮಾಡಲೇಬೇಕು. ರಾತ್ರಿ ಊಟ ಎಲ್ಲ ಆದ್ಮೇಲೆ ಸ್ಫೂರ್ತಿ ಟೆರೇಸ್ಗೆ ಬಂದು ಮತ್ತೆ ಪ್ರೀತಮ್ಗೆ ಫೋನ್ ಮಾಡ್ತಾಳೆ.
ಹಲೋ.
ನೋಡಿ ಪ್ರೀತಮ್, ನಾನು ಇಡೀ ರಾತ್ರಿ ನಿಮಗೋಸ್ಕರ ಟೆರೇಸ್ ಮೇಲೆ ಕಾಯ್ತಿರ್ತೀನಿ. ನೀವು ಬಂದೇ ಬರ್ತೀರಾ ಅನ್ನೋ ನಂಬಿಕೆ ನನಗಿದೆ. ಬಾಯ್. ಪ್ರೀತಮ್ಗೆ ಮಾತಾಡೋಕ್ಕೂ ಅವಕಾಶ ಕೊಡದೆ ಸ್ಫೂರ್ತಿ ಇಷ್ಟು ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾಳೆ.
ಅನುಷಾ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು.
ರೀ, ಈಗ ಅವೆಲ್ಲ ಮಾತು ಯಾಕೆ? ಮೊದಲು ನೀವು ಹುಷಾರಾಗೋದನ್ನ ನೋಡಿ. ನಿಮಗೆ ಯಾರು ಸರಿ ಯಾರು ತಪ್ಪು ಅನ್ನೋದು ಗೊತ್ತಾಯ್ತಲ್ವಾ? ನೀವಿಲ್ಲಿಂದ ಹೋಗಿದ್ದು ನಿಮ್ಮ ಅಣ್ಣ ನಿಮ್ಮ ತಂಗಿ ಮೇಲೆ ಪ್ರೀತಿಯಿಂದ. ಆದ್ರೆ ಅವರು ನಿಮ್ಮ ಪ್ರೀತಿನ ಉಳಿಸ್ಕೊಳ್ಳಿಲ್ಲ ಅಷ್ಟೇ. ಇದರಲ್ಲಿ ನಿಮ್ಮ ತಪ್ಪೇನಿದೆ?
ಹೌದು, ನೀನು ಹೇಳಿದ ನಿಜ. ಅವರಿಬ್ಬರ ಮೇಲೆ ಪ್ರೀತಿ ಇರೋದ್ರಿಂದನೇ ನಾನು ನಿನ್ನನ್ನು ಲೆಕ್ಕಿಸದೆ ಅಲ್ಲಿಗೆ ಹೋದೆ. ಆದರೆ ನೀನು ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಟಿದ್ದೆ ಅನ್ನೋದೇ ನಾನು ಮರ್ತ್ಬಿಟ್ಟಿದ್ದೆ. ಅದಕ್ಕೆ ನಾನು ನಿನ್ನ ಹತ್ರ ಕ್ಷಮೆ ಕೇಳ್ತಿರೋದು. ಇನ್ಮೇಲೆ ನೀನೇ ನನ್ನ ಸರ್ವಸ್ವ.
ನನಗೂ ನಿಮ್ಮನ್ನು ಬಿಟ್ಟರೆ ಇನ್ಯಾರಿದ್ದಾರೆ? ಇನ್ಮೇಲೆ ನಾವಿಬ್ರು ಯಾವಾಗಲೂ ಖುಷಿ ಖುಷಿಯಾಗಿರೋಣ. ಮೊದಲು ನೀವು ಆರಾಮಾಗಿ ಮಲ್ಕೊಳ್ಳಿ. ಈಗ ಅಂಕಿತ್ಗೆ ಅನುಷಾನೇ ಪ್ರಪಂಚ ಆಗಿರ್ತಾಳೆ. ಈ ಕಡೆ ಸ್ಫೂರ್ತಿ ಪ್ರೀತಮ್ಗೋಸ್ಕರ ಕಾಯ್ತಾ ಇರ್ತಾಳೆ. ಅವತ್ತು ಇದೇ ಜಾಗದಲ್ಲಿ ನಾನು ಪ್ರೀತಮ್ ಇಬ್ರು ಎಷ್ಟು ಖುಷಿ ಖುಷಿಯಿಂದ ಮಾತಾಡ್ಕೊಂಡಿದ್ವಿ. ಆದ್ರೆ ಇವತ್ತು ನಾನು ಒಬ್ಳೇ ನಿಂತಿದ್ದೀನಿ. ಪ್ರೀತಮ್, ನಿಮ್ಗೋಸ್ಕರ ಕಾಯ್ತಾ ಇದ್ದೀನಿ, ಬೇಗ ಬನ್ನಿ. ಸ್ಫೂರ್ತಿ ತುಂಬಾ ಹೊತ್ತು ವೆಯ್ಟ್ ಮಾಡ್ತಾಳೆ. ಆದ್ರೆ ಪ್ರೀತಮ್ ಎಷ್ಟೊತ್ತಾದ್ರೂ ಬರೋದೇ ಇಲ್ಲ. ಇಷ್ಟೊತ್ತು ತನಕ ಆದ್ರೂ ಪ್ರೀತಮ್ ಬರ್ಲೇ ಇಲ್ವಲ್ಲ. ನೋಡೋಣ, ಇನ್ನೊಂದ್ಸರಿ ಫೋನ್ ಮಾಡೋಣ. ಸ್ಫೂರ್ತಿ ತುಂಬಾ ಸರಿ ಪ್ರೀತಮ್ಗೆ ಫೋನ್ ಮಾಡ್ತಾಳೆ. ಆದ್ರೆ ಪ್ರೀತಮ್ ಅವಳ ಕಾಲ್ನ ಪಿಕ್ ಮಾಡೋದೇ ಇಲ್ಲ. ಪ್ರೀತಮ್, ನನ್ ಕಂಡ್ರೆ ನಿಮ್ಗೆ ಇಷ್ಟ ಇಲ್ವಾ? ನೀವು ಯಾಕೆ ನನ್ನ ಕಾಲ್ ರಿಸೀವ್ ಮಾಡ್ತಾ ಇಲ್ಲ? ಇಲ್ಲ, ನೀವು ಬಂದೇ ಬರ್ತೀರಾ, ನನಗೆ ಚೆನ್ನಾಗಿ ಗೊತ್ತು. ಸ್ಫೂರ್ತಿ ಪ್ರೀತಮ್ಗೋಸ್ಕರ ತನ್ನ ಮನೆ ಟೆರೆಸ್ ಮೇಲೆ ಇಡೀ ರಾತ್ರಿ ಕಾಯ್ತಾ ಇರ್ತಾಳೆ. ಪ್ರೀತಮ್ ಸ್ಫೂರ್ತಿ ನೋಡಕ್ ಬರ್ತಾನ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.